ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ vlog ನ ಶುರು ಮಾಡೋಣ ಬನ್ನಿ. ಇವತ್ತಿನ ವೀಡಿಯೋನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಮಧ್ಯಾಹ್ನ ಆಗಿತ್ತು, ಇನ್ನೂ ಅಡುಗೆಲ್ಲ ಏನೂ ಮಾಡಿರಲಿಲ್ಲ. ಹಸ್ಬೆಂಡು ಫ್ರೂಟ್ಸ್ ತೊಗೊಂಡು ಬಂದಿದ್ದರು, ಅವರು ಕೂಡ ಮಧ್ಯಾಹ್ನ ಬಂದಿದ್ದರು ಬೇಗನೆ. ಹಾಗಾಗಿ ಎಲ್ಲ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಎತ್ತಿಕ್ತಾ ಇದ್ದೀನಿ. ಆಪಲು ಹಾಗೆ ಮ್ಯಾಂಗೋಸು ಮತ್ತು ಆರೆಂಜ್ ಎಲ್ಲ ತೊಗೊಂಡು ಬಂದಿದ್ದರು. ನಾನು ತುಂಬ ದಿನದಿಂದ ಮ್ಯಾಂಗೋಸ್ ತೊಗೊಂಡು ಬನ್ನಿ, ಬರೀ ಆಪಲ್ಲು ಆರೆಂಜ್ ಇದೆ ತೊಗೊಂಬರ್ತಿರಲ್ಲ ಅಂತ ಇದ್ದೆ. ಅವರು ಸ್ಟಾರ್ಟಿಂಗೇ ತೊಗೊಬಂದರೆ ಬೇರೆ ಬೇರೆ ಹಣ್ಣು ಸಿಗುತ್ತೆ, ಬೇಡ ಚೆನ್ನಾಗಿರಲ್ಲ ಅಂತ ಸ್ವಲ್ಪ ದಿನ ವೆಯ್ಟ್ ಮಾಡಿ ತಂದಿದ್ದಾರೆ. ಬಟ್ ಚೆನ್ನಾಗಿತ್ತು, ಚೆನ್ನಾಗಿರೋದು ತೊಗೊಂಡು ಬಂದಿದ್ದರು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನಗೆ ಒಂಥರ ಕ್ರೇವಿಂಗ್ ಆಗ್ತಾಯಿತ್ತು ಮ್ಯಾಂಗೋಸ್ ತಿನ್ಬೇಕು ತಿನ್ನಬೇಕು ಅಂತ ಅಂದ್ಬಿಟ್ಟು, ಯಾಕೆಂದರೆ ಸೀಸನ್ ಅಲ್ವಾ, ತಿಂದೇ ಇರಲಿಲ್ಲ. ಆ್ಯಕ್ಚುಲಿ ಫಸ್ಟ್ ಟೈಮ್ ತೊಗೊಂಡು ಬಂದಿರೋದು ಅವ್ರ ಮನೆಗೆ. ಹಾಗಾಗಿ ಎಲ್ಲ ಕೂಡ ಎತ್ತಿಡ್ತಾ ಇದ್ದೆ. ಆಪಲ್ಲು ಮತ್ತು ಆರೆಂಜು ಹೊರಗಡೆನೇ ಇಡ್ತೀನಿ, ಬೇಗ ಖಾಲಿ ಆಗುತ್ತೆ. ಇನ್ನು ಆಪಲ್ಲು ಫ್ರಿಜ್ಜಿಗೆ ಎತ್ತಿಟ್ಬಿಡ್ತೀನಿ. ಹಾಗೆ ಮ್ಯಾಂಗೋಸ್ನ ಈ ರೀತಿ ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಈ ರೀತಿ ನೆನೆಸಿರೋದ್ರಿಂದ ಏನಾಗುತ್ತೆ ಅಂದರೆ ಮ್ಯಾಂಗೋಸ್ ಬಂದುಬಿಟ್ಟು ಹೀಟ್ ಅಲ್ವಾ, ಅದು ನಮಗೆ ತಿನ್ನೋದ್ರಿಂದ ಸ್ವಲ್ಪ ಹೀಟ್ ಆಗುತ್ತಲ್ವ. ಹಾಗಾಗಿ ನೆನೆಸಿಟ್ಟು ತಿನ್ನೋದ್ರಿಂದ ಅದು ಅಷ್ಟೊಂದು ಹೀಟ್ ಆಗೋಲ್ಲ, ಹೀಟ್ ಆಗೋದೇ ಇಲ್ಲ ಅಂತಲ್ಲ, ಅಷ್ಟೊಂದು ಹೀಟ್ ಅಂತ ಅನಿಸಲ್ಲ. ಹಾಗೆ ಅದರಲ್ಲಿರೋವಂಥ ಪೆಸ್ಟಿಸೈಡ್ಸು ಎಲ್ಲನೂ ಕೂಡ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ನೆನೆಸಿಟ್ಟು ಕಟ್ ಮಾಡಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಹಳೆ ಕಾಲದಲ್ಲೆಲ್ಲ ಇದೇ ರೀತಿಯಾಗಿ ಫಾಲೋ ಮಾಡ್ತಾ ಇದ್ದಿದ್ದು, ಹಾಗಾಗಿ ನಾನು ಈ ರೀತಿ ಫಾಲೋ ಮಾಡ್ತೀನಿ. ಮ್ಯಾಂಗೋಸ್ ಮಾತ್ರ ನೀರಲ್ಲಿ ಅಟ್ಲೀಸ್ಟ್ ಅರ್ಧ ಗಂಟೆ ಅಥವಾ ಒನ್ ಅವರ್ ಇಟ್ಟು ನೆನೆಸಿಟ್ಬಿಟ್ಟು ನೀರಲ್ಲಿ ಆಮೇಲೆ ಕಟ್ ಮಾಡಿ ತಿನ್ನೋದ್ರಿಂದ ಒಂದು ಸ್ವಲ್ಪ ಮಟ್ಟಿಗಾದರೂ ಹೀಟ್ ಅನ್ನೋದು ಕಮ್ಮಿ ಆಗುತ್ತೆ ಅಂತ. ಹಾಗೆ ಫ್ರೂಟ್ಸ್ ಎಲ್ಲ ಎತ್ತಿಕ್ದೆ. ಸಾಂಬಾರು ಏನು ಮಾಡೋದು ಅಂತ ಬೆಳಗ್ಗೆಯಿಂದ ತಲೆ ಕೆಡಿಸ್ಕೊತಾ ಇದ್ದೆ, ಏನು ಪ್ಲ್ಯಾನ್ ಇರಲಿಲ್ಲ. ಹಾಗಾಗಿ ಹಳ್ಸಿನ ಬೀಜ ಇತ್ತು, ಮೊನ್ನೆ ಹಳಸಿನಕಾಯಿ ತಂದಿದ್ರಲ್ಲ ಅದೆಲ್ಲ ತಿಂದಿದ್ದು ಹಂಗೆ ಇಟ್ಟಿದ್ದೆ ಬೀಜನ, ಅದು ಫ್ರಿಜ್ಜಲ್ಲಿ ಹಾಗೆ ಇತ್ತು. ಓಕೆ, ಅದನ್ನೇ ಹಾಕಿ ಏನಾದರೂ ಮಾಡೋಣ ಅಂದ್ಕೊಂಡೆ. ಮಸಾಲೆ ಸಾಂಬಾರು ಥರ ಮಾಡೋಣ ಅಂದ್ಕೊಂಡೆ, ಬಟ್ ಮಸಾಲೆ ಎಲ್ಲ ಹೆವಿ ಬೇಡ ಅಂತ ನಮ್ಮ ಯಜಮಾನ್ರು ಈ ಮಸಾಲೆ ಎಲ್ಲ ಜಾಸ್ತಿ ತಿನ್ನಲ್ಲ, ತುಂಬ ರೇರ್ ತಿನ್ನೋದು, ಬೇಡ ಬೇಡ ಅಂತ ಇರ್ತಾರೆ. ಹಾಗಾಗಿ ಓಕೆ, ಪಾಲಕ್ ಸೊಪ್ಪು ಸ್ವಲ್ಪನೇ ಉಳಿದಿತ್ತು, ಎರಡೂ ಸ್ವಲ್ಪ ಸ್ವಲ್ಪನೇ ಇದೆಯಲ್ಲ, ಇದನ್ನ ಎರಡನ್ನೇ ಯೂಸ್ ಮಾಡಿಕೊಂಡು ಒಂದು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದೀನಿ. ಎಲ್ಲರ ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಎಲ್ಲನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪು ಸ್ವಲ್ಪ ಇತ್ತು ಅದು, ಹಾಗೆ ಹಳಸಿನ ಸಿಪ್ಪೆ ಎಲ್ಲ ಸುಲಿದು ಇಟ್ಕೊಂಡಿದ್ದೀನಿ ಅದು ಹಳಸಿನಕಾಯಿ ಬೀಜ ಏನಿದೆಯಲ್ಲ ಅದನ್ನು. ಹಾಗೆ ಇಲ್ಲಿ ಒಂದು ಕುಕ್ಕರ್ಗೆ ಹೆಸರು ಬೇಳೆ, ತೊಗರಿಬೇಳೆ ಮತ್ತು ಮಸೂರ್ ದಾಲ್ ಮೂರು ಥರದ ಬೇಳೆನೂ ಕೂಡ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಹಳಸಿನಕಾಯಿ ಬೀಜ ಏನು ಬಿಡಿಸಿದ್ನಲ್ಲ ಅದು ಬೀಜ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಮತ್ತು ಪಾಲಕ್ ಸೊಪ್ಪು. ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಒಂದು ಸ್ಪೂನಷ್ಟು ಸಾಂಬಾರು ಪುಡಿ, ಒಂದು ಸ್ವಲ್ಪ ಜೀರಿಗೆ, ನೀರನ್ನ ಹಾಕ್ಕೊಂಡು ಒಂದೇ ಸಲ ಎಲ್ಲನೂ ಕೂಡ ಕುಗ್ಸ್ಕೊತೀನಿ. ಸಪ್ರೇಟಾಗಿ ಎಣ್ಣೆಲೆಲ್ಲ ಫ್ರೈ ಮಾಡೋದೆಲ್ಲ ಏನಿಲ್ಲ. ಈ ರೀತಿ ಒಂದೇ ಸಲ ಎಲ್ಲ ಕುದಿಸ್ಕೊಂಡ್ಬಿಟ್ರೆ ಚೆನ್ನಾಗಿ ಬೇಯುತ್ತೆ. ಹಾಗೆ ಎಣ್ಣೆನೂ ಕೂಡ ಬೇಡ ಅವಶ್ಯಕತೆ ಇರಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬರೀ ಬೇಳೆ ಬೇಯಿಸ್ಕೊಂಡು ಸೈಡಲ್ಲಿ ಈರುಳ್ಳಿ, ಟೊಮ್ಯಾಟೊ ಅದೆಲ್ಲ ಹಾಕ್ಬಿಟ್ಟು ಮಾಡ್ಕೊತಾರೆ. ಹಂಗೂ ಮಾಡ್ಕೋಬೋದು, ಬಟ್ ಹಿಂಗೆ ಮಾಡ್ಕೊಳೋದ್ರಿಂದ ಆಯಿಲ್ ಅವಶ್ಯಕತೆಯೇ ಇಲ್ಲ ಅಂತಲೇ ಹೇಳ್ಬೋದು.
ಲೆಸ್ ಆಯಿಲಲ್ಲಿ ಅಡುಗೆ ಮಾಡ್ಕೊಬೋದು ಅಂತ. ಹಾಗಾಗಿ ಇಷ್ಟು ಹಾಕಿ ಕೂಗ್ಸ್ಕೊತಾ ಇದೀನಿ. ಚೆನ್ನಾಗಿರುತ್ತೆ ಇದನ್ನು ಕೂಡ ಈ ರೀತಿಯಾಗಿ ಮಾಡೋದನ್ನು ಕೂಡ. ಹಲಸಿನಕಾಯಿ ಬೀಜ ಬೇರೆ ರೀತಿಯಲ್ಲೆಲ್ಲ ಮಾಡ್ತಾರೆ, ಅದನ್ನು ಕೂಡ ನಾನು ಮಾಡ್ತೀನಿ, ಬಟ್ ಇವತ್ತು ಮಾಡಲಿಲ್ಲ ಅಷ್ಟೇ. ಈ ನಡುವೆ ಅಂತೂ ಬರೀ ದಾಲ್ ಸಾಂಬಾರೇ ಜಾಸ್ತಿ ಅಂತ ಹೇಳ್ಬೋದು. ಆದಷ್ಟು ಸೊಪ್ಪು ಸಾರು, ಬಸ್ಸಾರು ಈ ಥರದ್ದೇ ಜಾಸ್ತಿ ಮಾಡ್ತಾಯಿದ್ದೀನಿ. ಆ ಮಸಾಲೆ ಸಾಂಬಾರು ತುಂಬ ರೇರ್ ಆಗಿಬಿಟ್ಟಿದೆ ಈ ನಡುವೆ ಅಂತ ಅಂದ್ಬಿಟ್ಟು. ಹಾಗೆ ತೊಗರಿಬೇಳೆ, ಬರೀ ತೊಗರಿಬೇಳೆ ಯೂಸ್ ಮಾಡೋದ್ರಿಂದ ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಅಲ್ವಾ, ಅಷ್ಟು ಒಳ್ಳೇದಲ್ಲ ಗ್ಯಾಸ್ಟ್ರಿಕ್ ಇರೋರಿಗೆ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಹಾಗಾಗಿ ಅದ್ರ ಜೊತೆಗೆ ಒಂದು ಸ್ವಲ್ಪ ಹೆಸರು ಬೇಳೆ ಮೊಸರುದಲ್ಲೆಲ್ಲ ಯೂಸ್ ಮಾಡ್ತೀನಿ. ಹೆಸರು ಹೆಸರು ಬೇಳೆ ಯೂಸ್ ಮಾಡೋದ್ರಿಂದ ಬಾಡಿಗೆ ತಂಪಲ್ವ, ಹಾಗಾಗಿ ಇಷ್ಟು ಬೇಳೆನ ಯೂಸ್ ಮಾಡಿ ಮಾಡ್ತೀನಿ. ಒಂದು ಮೂರು ನಾಲ್ಕು ವಿಸಿಲ್ ಕುಗ್ಸ್ಕೊಂಡೆ ಚೆನ್ನಾಗಿ ಬೇಯ್ಕೊಳ್ಳಿ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಬಂದಿತ್ತು ನೋಡಿ, ಪರ್ಫೆಕ್ಟಾಗಿ ಕರೆಕ್ಟಾಗಿ ಆಗಿತ್ತು. ಅಷ್ಟೊತ್ತಿಗೆ ಇಲ್ಲಿ ಸಂಡಿಗೆನೂ ಕೂಡ ಹಾಕೋಣ ಅಂತ ಅಂದ್ಬಿಟ್ಟು ಸಬ್ಬಕ್ಕಿ ಸಂಡಿಗೆ ಹಾಕ್ಕೊತಾ ಇದ್ದೀನಿ. ನನಗಂತೂ ಸಖತ್ ಇಷ್ಟ ಆಗುತ್ತೆ ಈ ಸಬ್ಬಕ್ಕಿ ಸಂಡಿಗೆ, ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಎಷ್ಟು ತಿಂತೀನೋ ಗೊತ್ತಿಲ್ಲ, ಅಷ್ಟೊಂದು ಇಷ್ಟ ಆಗುತ್ತೆ. ಈ ಸಾಂಬಾರು ಕಾಂಬಿನೇಷನ್ಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡಿದೆ. ಈ ರೀತಿ ದಾಲು ಬರೀ ಪ್ಲೈನಾಗಿ ಏನಾದರೂ ಮಾಡಿದಾಗ ಪಕ್ಕದಲ್ಲಿ ಸಂಡಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹಾಕೋಣ ಅಂತ ಹಾಕ್ಕೊಂಡೆ ಸಾಂಬಾರೆಲ್ಲ ಆಗೋಷ್ಟರಲ್ಲಿ. ಹಾಗೆ ಸ್ವಲ್ಪ ಮಜ್ಜಿಗೆನೂ ಕೂಡ ಮಾಡಿಕೊಂಡೆ, ಅದಕ್ಕೂ ಕೂಡ ಒಂಚೂರು ಒಗ್ಗರಣೆ ಹಾಕ್ಕೊತಾ ಇದೀನಿ. ಬರೀ ಮಜ್ಜಿಗೆ ಮಾಡಿಡೋದಕ್ಕಿಂತ ರೀತಿ ಒಗ್ಗರಣೆ ಹಾಕಿ ಕೊತ್ತಂಬರಿ ಸೊಪ್ಪು, ಜೀರಿಗೆ ಪುಡಿ ಎಲ್ಲ ಹಾಕಿ ಮಾಡೋದ್ರಿಂದ ಮಜ್ಜಿಗೆ ಇನ್ನೂ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡೆ. ಹಾಗೆ ಇಲ್ಲಿ ದಾಲ್ ಮಾಡಿದ್ನಲ್ವ, ಅದಕ್ಕೂ ಕೂಡ ಇಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊತಾ ಇದೀನಿ. ಎಣ್ಣೆ ಬಳಸ್ತಾ ಇಲ್ಲ ಇಲ್ಲಿ. ದಾಲ್ಗೆ ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅದು ಕೂಡ ಸ್ವಲ್ಪ ಸಾಸಿವೆ ಕರಿಬೇವನ್ನ ಹಾಕಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಉಪ್ಪು ಹಾಕಿರಲ್ವಲ್ಲ, ಹಾಗಾಗಿ ಸ್ವಲ್ಪ ಸ್ಟವ್ ಮೇಲೆ ಇಟ್ಬಿಟ್ಟು ಪ ಮತ್ತೆ ನೋಡಿಕೊಂಡು ಉಪ್ಪನ್ನ ಹಾಕಿ ಒಂದೇ ಒಂದು ಕುದಿನ ಕುದಿಸ್ಕೊತೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ, ನೀವು ಕೂಡ ಟ್ರೈ ಮಾಡಿ. ಸೇಮ್ ನೀವೆಲ್ಲ ಈ ಥರನೇ ದಾಲ್ ಥರ ಯಾವ ಥರ ಮಾಡ್ತೀರಲ್ಲ ಅದೇ ಥರನೇ ನಾನು ಮಾಡಿ, ಅದರಲ್ಲಿ ಡಿಫ್ರೆಂಟ್ ಏನಿಲ್ಲ. ಬಟ್ ಇದಕ್ಕೆ ಹಲಸಿನಕಾಯಿ ಬೀಜ ಹಾಕಿದ್ದೆ ಅಷ್ಟೇ. ಮಧ್ಯಾಹ್ನ ಊಟ ಇದಾಗಿತ್ತು ಈ ರೀತಿಯಾಗಿ, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆ ಇದು ಬಂದುಬಿಟ್ಟು ಈವ್ನಿಂಗ್ vlog ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಬಂದುಬಿಟ್ಟು ಮಂಗಳವಾರ ಆಗಿರುತ್ತೆ. ಮಂಗಳವಾರ ಬಂದುಬಿಟ್ಟು ನರಸಿಂಹ ಜಯಂತಿ ಇತ್ತಲ್ವ, ಹಾಗೆ ಬೆಳಗ್ಗೆ ನಾನು ಪೂಜೆ ಎಲ್ಲ ಮಾಡಿದ್ದೆ. ಆದರೆ ನರಸಿಂಹ ಜಯಂತಿ ದಿನ ಬೆಳಗ್ಗೆನೂ ಪೂಜೆ ಮಾಡಬೇಕು, ಸಂಜೆನೂ ಪೂಜೆ ಮಾಡಬೇಕು, ಮೇಯ್ನು ಹೊಸ್ಲಿಗೆ ಮಾಡಬೇಕು. ಇದ್ರದ್ದು ಸ್ಟೋರಿನೇ ಇದೆ, ಯಾಕೆ ಹೊಸ್ಲು ಪೂಜೆ ಮಾಡ್ತಾರೆ ಏನು ಅಂತ. ಬಟ್ ನಾನು ತಿಳ್ಕೊಂಡಿದ್ದೀನಿ, ನನಗೆ ಹೇಳೋಕ್ಕೆ ಗೊತ್ತಾಗಲ್ಲ ಅಷ್ಟೇ. ಹಾಗಾಗಿ ಬೆಳಗ್ಗೆ ಆಲ್ರೆಡಿ ನಾನು ಹೊಸ್ಲೆಲ್ಲ ಒರೆಸಿ ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡಿದ್ದೆ. ಬಟ್ ಸಂಜೆನೂ ಕೂಡ ಅಂದರೆ ಒಂದು ಆರು ಗಂಟೆಲಿ ಆಲ್ಮೋಸ್ಟ್ ಮಳೆ ಬರ್ತಾಯಿತ್ತು ಜೋರಾಗಿ ನೋಡಿ, ಆಗ ಆಲ್ರೆಡಿ ಸ್ವಲ್ಪ ಮೊಬ್ಬಾಗ್ಬಿಟ್ಟಿತ್ತು. ಆದರೂ ಕೂಡ ಮಾಡ್ತಾಯಿದ್ದೆ. ಮಳೆ ಬಂದ್ರೇನು ಅಲ್ಲಿ ಬರ್ತಿತ್ತಲ್ಲ, ಮಾಡ್ಬೇಕು ಪೂಜೆ ಅಂತ ಅಂದ್ಬಿಟ್ಟು. ತುಂಬಾ ಒಳ್ಳೆಯದು ನರಸಿಂಹ ಜಯಂತಿ ಸಿದ್ಧ, ಬೆಳಗ್ಗೆ ಸಂಜೆ ಹೊಸ್ಲಿಗೆ ಪೂಜೆ ಮಾಡಲೇಬೇಕು. ಹಾಗಾಗಿ ಮತ್ತೆ ಹೊಸ್ಲು ತೊಳ್ಕೊಂಡು ಸಂಜೆನೂ ಕೂಡ ಮತ್ತೆ ಹೊಸ್ಲೆಲ್ಲ ತೊಳ್ಕೊಂಡು ಅರಶಿನ ಕುಂಕುಮ ಎಲ್ಲ ಇಟ್ಟು ಹಾಗೆ ರಂಗೋಲಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಬೆಳಗ್ಗೆ ಸಿಂಪಲಾಗಿ ಹಾಕ್ಕೊಂಡಿದ್ದೆ, ಸಂಜೆ ಹೊಸ್ಲು ಮೇಲೆಲ್ಲ ನೀಟಾಗಿ ಹಾಕ್ತೀನಿ. ನನಗೊಂಥರ ಸಂಜೆ ಹೊತ್ತು ಪೂಜೆ ಮಾಡೋದು ಕೂಡ ತುಂಬಾ ಇಷ್ಟ ಆಗುತ್ತೆ, ಹೊಸ್ಲೆಲ್ಲ ತೊಳೆದು. ಬಟ್ ಡೈಲಿ ಈ ರೀತಿ ಮಾಡೋದಕ್ಕಾಗಲ್ಲ, ಅಟ್ಲೀಸ್ಟ್ ವಿಶೇಷವಾಗಿರೋ ದಿನ ಅಂತೂ ಮಾಡೇ ಮಾಡ್ತೀನಿ. ಹಾಗಾಗಿ ನೋಡಿ ಮಳೆ ಎಲ್ಲ ಹಿಂದ್ಗಡೆ ನೀವು ನೋಡ್ಬೋದು ನೆಂದಿದೆ, ಫುಲ್ ಮಳೆ ಬಂದಿತ್ತು.
ಬರ್ತಾಯಿತ್ತು. ನಾನು ಪೂಜೆ ಮಾಡುವಾಗಲೂ ಕೂಡ ಬರ್ತಾಯಿತ್ತು. ಬಟ್ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಈವ್ನಿಂಗ್ ಮತ್ತೆ ನಾನು ಸ್ನಾನ ಮಾಡಿಕೊಂಡೆ. ಮತ್ತೆ ಸ್ನಾನ ಮಾಡಿ ಮತ್ತೆ ಪೂಜೆ ಮಾಡ್ತಾರೋ ಅಂಥದ್ದು ಇದು. ರಂಗೋಲಿ ಎಲ್ಲ ಹಾಕ್ಕೊಂಡು ಹೊಸ್ಲಿಗೆ ಹಾಗೆ ಇಲ್ಲಿ ದೀಪನೂ ಕೂಡ ಹಚ್ಚಿಟ್ಕೊತಾ ಇದೀನಿ. ಈ ದೀಪ ಏನು ಹಚ್ಚೋದೇನೋ ಹಚ್ಬಿಟ್ಟೆ, ಬಟ್ ಅದು ಹಚ್ಚೋ ಅಷ್ಟರಲ್ಲಿ ಎಷ್ಟೊತ್ತಾಯಿತು ಅಂದರೆ ಆ ಗಾಳಿಗೆ, ಆ ಮಳೆ ಬರ್ತಿತ್ತಲ್ವ, ಹನಿ ಬೀಳ್ತಾಯಿತ್ತು, ಗಾಳಿಗೆ ಅದು ಅಂಟ್ಕೊತಾನೆ ಇರಲಿಲ್ಲ. ನಾನಂತೂ ಅದೆಷ್ಟು ಟ್ರೈ ಮಾಡಿದ್ನೋ. ಆಮೇಲೆ ಇದಕ್ಕೆ ಸ್ವಲ್ಪ ಎಲಡಿಕೆ ಮತ್ತು ಬಾಳೆಹಣ್ಣೆಲ್ಲ ಕೂಡ ಇಟ್ಕೊತಾ ಇದೀನಿ. ಸೇಮ್ ಹೊಸ್ಲು ಪೂಜೆಗೆ ನಾವು ಯಾವ ರೀತಿ ಮಾಡ್ತೀವೋ ಅದೇ ರೀತಿಗೆ ಮಾಡ್ತಿರೋದು. ಇನ್ನೂ ಕಳಶ ಎಲ್ಲ ಇಟ್ಬಿಟ್ಟು ಆ ಥರದ್ದೆಲ್ಲ ಮಾಡ್ತಾರೆ, ಬಟ್ ನಾನು ಅಷ್ಟೊಂದು ಎಲ್ಲ ಮಾಡೋಕ್ಕೋಗಲಿಲ್ಲ, ತುಂಬ ಸಿಂಪಲಾಗಿ ಮಾಡಿಕೊಂಡೆ. ನೋಡಿ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳ್ತಾರೆ, ಬಟ್ ನಮ್ಗೆ ಅಷ್ಟೆಲ್ಲ ಆಗಿಲ್ಲ ಅಂತಂದರೂ ಸಿಂಪಲಾಗಿ ನಾವು ಯಾವ ರೀತಿ ಹೊಸ್ಲು ಪೂಜೆನ ಮಾಡ್ತೀವಲ್ಲ ಆ ರೀತಿ ಮಾಡಿದ್ರು ಕೂಡ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ನಾನು ಇಷ್ಟು ಪೂಜೆ ಮಾಡಿಕೊಂಡೆ. ಎಲ್ಲ ಅಡಿಕೆ ಬಾಳೆಹಣ್ಣು ಇಟ್ಟು ಪೂಜೆ ಮಾಡಿ ಕಾಯಿ ಒಡೆದು ಮಂಗಳಾರತಿ ಮಾಡಿದೆ ಅಷ್ಟೇ. ಸಿಂಪಲಾಗಿ ಈ ರೀತಿ ಪೂಜೆ ಮಾಡ್ಕೊಂಡಿದ್ದೆ. ನೋಡಿ, ಫೈನಲಿ ಆ ದೀಪ ಒಂದು ಸ್ವಲ್ಪ ಹೊತ್ತಾದರೂ ಉರಿಯಿತು. ಗೇಟ್ ಹಾಕ್ಬಿಟ್ರೆ ಚೆನ್ನಾಗಿ ಉರಿಯುತ್ತೆ. ನಾನು ಗೇಟ್ ತೆಗೆದಿದ್ನಲ್ವ, ಹಾಗಾಗಿ ಗಾಳಿಗೆ ಅದು ಆರೋಗ್ತಾ ಇತ್ತು. ಹಾಗೆ ಇದು ಬಂದ್ಬಿಟ್ಟು ನೋಡಿ, ಬೆಳಗ್ಗೆನೇ ಮಾಡಿದ್ದೆ ರಾಘವೇಂದ್ರ ಸ್ವಾಮಿಗೆ. ಮೇಯ್ನ್ ರಾಘವೇಂದ್ರ ಸ್ವಾಮಿಗೆ ಇವತ್ತು ಪೂಜೆ ಮಾಡಬೇಕು. ನರಸಿಂಹಸ್ವಾಮಿ ಅಲ್ಲೇನೂ ಇದ್ದಾರಲ್ವ, ಹಾಗಾಗಿ ಬೆಳಗ್ಗೆನೇ ಮಾಡಿರೋ ಅಂಥದ್ದು ಪೂಜೆಯಲ್ಲಿ. ಸಂಜೆ ಜಸ್ಟ್ ದೀಪ ಹಚ್ಚಿ ಮತ್ತೆ ಕಡ್ಡಿ ಹಚ್ಚಿದ್ದು. ಈ ರೀತಿಯಾಗಿ ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವೀಡಿಯೋ ಸಿಗೋಣ, ಕಾಯ್ತಾ ಇರಿ. Till then take care.